ವೇದ ವೆಲ್ನೆಸ್ ಸೆಂಟರ್ ನಿಸರ್ಗ ಮನೆ ಇಲ್ಲಿ ಆಗಮಿಸಿರುವಂತಹ ಎಲ್ಲ ಸಾಧಕರಿಗೆ, ಎಲ್ಲ ಆರೋಗ್ಯಾರ್ಥಿಗಳಿಗೆ ಹೃದಯಪೂರ್ವಕ ಸ್ವಾಗತ, ಸುಸ್ವಾಗತ. ಜೋರಾದ 1 2 3 ಚಪ್ಪಾಳೆ ಮೂಲಕ ನಮ್ಮ ಕಾರ್ಯಕ್ರಮ ಶುರು ಮಾಡೋಣ. ಹೇಗಿರ್ಬೇಕು? ನಮಸ್ಕಾರ ಮುದ್ರ, ಕೈ 1 2 3 1 2 3 1 2 3 ಜೋರಾಗಿ. ಇದು ಒಂದು ಚಿಕಿತ್ಸೆ. Once again thank you. So ಬಹಳ ಅದೃಷ್ಟವಂತರು ಈ ಬ್ಯಾಚಿನ ಎಲ್ಲ ಸಾಧಕರು ಅಂತ ನಾನು ಹೇಳ್ತೇನೆ. ಯಾಕೆಂದರೆ ಎರಡನೇ ಬಾರಿಗೆ ಗಂಗಾವತಿ ಪ್ರಾಣೇಶ್ ಅವರ ಮಾತುಗಳನ್ನು ಕೇಳುವಂತಹ ಸೌಭಾಗ್ಯ ನಮಗೆ ಒದಗಿ ಬಂದಿದೆ. ಹಾಸ್ಯ ಚಕ್ರವರ್ತಿ, ಕರ್ನಾಟಕದ ಹಾಸ್ಯದ ಚಕ್ರಾಧಿಪತಿ ನಮ್ಮ ಶ್ರೀಯುತ ಗಂಗಾವತಿ ಪ್ರಾಣೇಶ್ ಅವರು ನಿಮ್ಮ ಹಾಗೆ ನಮ್ಮ ಸಾಧಕರು, ನಿಮ್ಮ ಹಾಗೆ ಒಬ್ಬ ಸಾಧಕರು ಕೂಡ, ನಿಸರ್ಗ ಮನೆಯ ಸಾಧಕರು. ಹಾಗೆ ಅವರ ಶಿಷ್ಯರಂತಹ ಬಸವರಾಜ್ ಮಹಾಮನಿಯವರು ಯಾದಗಿರಿಯ ವಿಶೇಷವಾದ ಭಾಷೆಯಲ್ಲಿ ಮಾತಾಡುವಂಥ ವಿಶೇಷ ಕಲಾವಿದರು. ಅವರು ಇವರವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ, ನಿಸರ್ಗ ಮನೆಯ ಪರವಾಗಿ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಹೇಳ್ತಾ ಇದ್ದೇವೆ. ಆರೋಗ್ಯ ಅನ್ನುವಂಥದ್ದು ಒಂದು ಸಂಪತ್ತು. ಆರೋಗ್ಯ ಗಳಿಸ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಪ್ರಯತ್ನ ಪಡಲೇಬೇಕು. ಆರೋಗ್ಯ ಒಂದು ಹೋಯ್ತು ಅಂದರೆ ಜೀವನದಲ್ಲಿ ಎಲ್ಲವೂ ಕಳ್ಕೊಂಡಾಗೆ, ಏನನ್ನು ನಾವು ಸಾಧಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಆರೋಗ್ಯಕ್ಕೆ ಪ್ರಾಮುಖ್ಯತೆಯನ್ನು ಕೊಡುವ ದೃಷ್ಟಿಯಿಂದ ನೀವೆಲ್ಲ ಇಲ್ಲಿಗೆ ಆಗಮಿಸಿದ್ದೀರ. ಆತ್ಮೀಯರೇ, ಆರೋಗ್ಯವನ್ನು ವರ್ಧಿಸ್ಲಿಕ್ಕೆ ಹಾಸ್ಯ ತುಂಬಾ ಸಹಾಯ ಮಾಡುತ್ತೆ. ಹಾಸ್ಯವನ್ನ ಕೇಳಿದಾಗ ಅದು ದೇಹದಲ್ಲಿ ಒಳ್ಳೆಯ ಹಾರ್ಮೋನುಗಳನ್ನ ಉತ್ಪತ್ತಿ ಮಾಡಿ ದೇಹದ ನೋವನ್ನು ಕಡಿಮೆ ಮಾಡೋದ್ರ ಜೊತೆಯಲ್ಲಿ ಮನೋದೈಹಿಕ ಕಾಯಿಲೆಗಳು, ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅನ್ನು ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ಹಾಸ್ಯ ಕಾರ್ಯಕ್ರಮ ನಮಗೆ ಬಹಳ ವಿಶೇಷ ಅನ್ಸುತ್ತೆ. ನಾವು ವಾರದಲ್ಲಿ ಅಥವಾ 10 ದಿವಸದ ಒಂದು ಹಾಸ್ಯ ಕಾರ್ಯಕ್ರಮ ಇಲ್ಲಿ ಏರ್ಪಡಿಸ್ತೇವೆ. ನಿಸರ್ಗ ಮನೆ ಇದೇ ತರ ಕಂಬ ಹಾಕುವಂತಹ ಸಂದರ್ಭ, ಆ ಸಂದರ್ಭದಲ್ಲೇ ನಿಸರ್ಗ ಮನೆಗೆ ಈ ಒಂದು ಕಾಡಿನಲ್ಲಿ ನಾನು ಮಾಡುತ್ತಾ ಇರುವಂತಹ ಒಂದು ಪ್ರಯತ್ನಕ್ಕೆ ನಾನು, ನನ್ನ ತಂದೆಯವರೆಲ್ಲ ಸೇರಿ ನಾವು ಕಷ್ಟಪಡ್ತಾ ಇದ್ವಿ. ಇಲ್ಲಿಗೆ ಆಗಮಿಸಿ ಬೆನ್ತಟ್ಟಿ ನಿಸರ್ಗ ಮನೆ ವೇದ ಆರೋಗ್ಯ ಕೇಂದ್ರ ಯಶಸ್ವಿ ಆಗತ್ತೆ, ನೀನು ಇಲ್ಲೇ ಕೂತ್ಕೊಂಡು ವರ್ಕ್ ಮಾಡು, ಯಶಸ್ಸು ನಿನಗೆ ಸಿಕ್ಕೇ ಸಿಗತ್ತೆ ಅಂತ ಹೇಳಿ ನನ್ನನ್ನು ಬೆನ್ತಟ್ಟಿ ಆಶೀರ್ವದಿಸಿ ಶುಭ ಹಾರೈಸಿ ಆಶೀರ್ವಾದ ನೀಡಿದ ಶ್ರೀಯುತ ಗಂಗಾವತಿ ಪ್ರಾಣೇಶ್ ಅವರ ಹೃದಯಕ್ಕೆ ಚಿರಋಣಿಯಾಗಿದ್ದೇನೆ. ಅವರು ಕಳೆದ 15 ವರ್ಷಗಳಿಂದಲೂ ಕೂಡ ವೇದ ಆರೋಗ್ಯ ಕೇಂದ್ರ, ನಿಸರ್ಗ ಮನೆ, ಪ್ರಕೃತಿ ಚಿಕಿತ್ಸೆ, ನಿಸರ್ಗ ಚಿಕಿತ್ಸೆ, ಈ ಆಯುರ್ವೇದ, ಭಾರತೀಯ ಚಿಕಿತ್ಸಾ ಪದ್ಧತಿ ಇದ್ರ ಬಗ್ಗೆ ಅವರು ಚಿಕಿತ್ಸೆ ಪಡೆದುಕೊಂಡ ನಂತರ, ಅವರಿಗೆ ಆರೋಗ್ಯ ಸಿಕ್ಕಿದ ನಂತರ ಅದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಅವ್ರದ್ದು ಎಷ್ಟು ದೊಡ್ಡ ಗುಣ ಅಂದ್ರೆ, ಅವರಿಗೆ ಆದಂತಹ ಒಂದು ಒಳ್ಳೆಯ ಪರಿಣಾಮವನ್ನ ಬೇರೆಯವರು ಅನುಭವಿಸಲಿ, ಬೇರೆಯವರಿಗೂ ಆಗ್ಲಿ ಅನ್ನುವಂತಹ ಒಂದು ಒಳ್ಳೆಯ ಮನೋಭಾವದಿಂದ ಉತ್ತರ ಕರ್ನಾಟಕದಲ್ಲಿ ನಡೆದಂತಹ ನೂರಾರು ಕಾರ್ಯಕ್ರಮಗಳಿಗೆ ನನ್ನನ್ನು ಕೂಡ ಕರೆದಿದ್ದರು. ನಾನು ಕೂಡ ಹೋಗಿ ಅಲ್ಲಿ ಆರೋಗ್ಯದ ಬಗ್ಗೆ ಚಿಪ್ಸ್ ಬರ್ನ್ ಮಾಡಿ ತೋರಿಸಿ, ನಮ್ಮ ಪುಸ್ತಕಗಳ ಬಗ್ಗೆ ಹೇಳಿ, ಆರೋಗ್ಯದ ಬಗ್ಗೆ ಅವೇರ್ನೆಸ್ ಮೂಡಿಸುವಂತಹ ಅವಕಾಶ ನನಗೆ ಕಲ್ಪಿಸ್ಕೊಟ್ಟಿದ್ರು. ತನ್ಮೂಲಕ ವೇದ ವೆಲ್ನೆಸ್ ಸೆಂಟರ್, ನಿಸರ್ಗ ಮನೆ ಉತ್ತರ ಕರ್ನಾಟಕದ ಎಲ್ಲ ಜನರಿಗೆ ಪರಿಚಯ ಆಗುವಂತೆ ಮಾಡಿದ್ರು. ಸೊ ನೋಡಿ, ಅವ್ರಿಗೆ ಎಷ್ಟೊಂದು ಪ್ರೀತಿ ನನ್ನ ಮೇಲೆ, ನಮ್ಮ ಕುಟುಂಬದ ಮೇಲೆ, ನಿಸರ್ಗ ಮನೆಯ ಮೇಲೆ ಅಂತ. ಸೊ ಅವರು ಪ್ರತಿ ವರ್ಷ 2 ಸಲ ಆದರೂ ಇಲ್ಲಿಗೆ ಬಂದು ಒಮ್ಮೆ ರಿಫ್ರೆಶ್ ಆಗಿ, ಯಾಕೆಂದ್ರೆ ಅವರು ತುಂಬಾ ಬ್ಯುಸಿ ಇರ್ತಾರೆ. ಅವರ ಡೇಟ್ ಸಿಗೋದು ಅಂದ್ರೆ ಮಿನಿಸ್ಟರ್ ಹತ್ರನೇ ಫೋನ್ ಮಾಡಿಸ್ತಾರೆ ಅವರಿಗೆ. ಸೊ ಡೇಟ್ ಸಿಗೋದೇ ಇಲ್ಲ ಅವ್ರ ಕಾರ್ಯಕ್ರಮದ ಡೇಟ್ಗಳು. ಸೊ ಅಂತಹ ಬ್ಯುಸಿ ವ್ಯಕ್ತಿತ್ವ ಹೊಂದಿದಂಥ ಅವರು ಅಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ಸಮಯವನ್ನು ಮಾಡಿಕೊಂಡು ಆರೋಗ್ಯಕ್ಕೋಸ್ಕರ, ರಿಫ್ರೆಶ್ ಆಗ್ಲಿಕ್ಕೋಸ್ಕರ ನಮ್ಮಲ್ಲಿ ಬಂದು ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಅವರಿಗಿರುವಂತಹ ತೊಂದರೆಯನ್ನ 15 ವರ್ಷಗಳ ಹಿಂದೆನೆ ಸಂಪೂರ್ಣವಾಗಿ ಕಡಿಮೆ ಮಾಡಿಕೊಂಡು ಅಷ್ಟಕ್ಕೆ ಅವ್ರು ಬಿಡ್ಲಿಲ್ಲ. ಈ ನೀವೆಲ್ಲ ಬಂದಿದ್ದೀರಾ, ಇಲ್ಲಿ ಬಂದ ಕಡಿಮೆ ಮಾಡ್ಕೊಂಡಿದ್ದೀರಾ, ಮನೆಗೆ ಹೋಗಿ ಮತ್ತೆ ಮರ್ತು ಬಿಡ್ತೀರಾ, ಹಂಗ್ ಮಾಡ್ಲಿಲ್ಲ ಅವ್ರು. ಮರಿಬಾರ್ದು. ಪ್ರತಿದಿನ ನಾವು ಹೇಳ್ಕೊಟ್ಟಂತಹ ಅಭ್ಯಾಸವನ್ನ, ಎಸ್ಪೆಷಲಿ ವ್ಯಾಯಾಮವನ್ನ ತಪ್ಪದೇ ಅವರು ಮಾಡ್ತಾರೆ. ಹೀಗಾಗಿ ಅವರಿಗೆ ಆ ನೋವು ಮರಳಿ ಬಂದೇ ಇಲ್ಲ. ಸೊಂಟ ನೋವು ಏನು ಕಾಲಿಗೆ ಬರ್ತಾ ಇತ್ತು, ಸಿಯಾಟಿಕ್ ಪೇನು, ಅದು ಸಂಪೂರ್ಣವಾಗಿ ಹೋಗಲಿಕ್ಕೆ ಕಾರಣವಾಗಿದ್ದು ನಮ್ಮ ಚಿಕಿತ್ಸೆ ಅಷ್ಟೇ ಅಲ್ಲ, ಅವರ ಒಂದು ನಿಷ್ಠೆ. ಮನೆಗೆ ಹೋದ್ಮೇಲೆ ಪ್ರತಿದಿನ ಒಂದು ದಿನ ತಪ್ಪದೆ ಆ ವ್ಯಾಯಾಮವನ್ನು ಮಾಡುವಂಥದ್ದು. ನಾವು ಒಮೆಗಾ 3 ಅನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ನಾನು ಮತ್ತೆ ಪ್ರವೀಣ್ ಜೇಕಬ್ ಅವರು ಹೇಳಿದ್ವಿ ಅವ್ರಿಗೆ. ಒಂದ್ ದಿವಸನೂ ತಪ್ಪಿಸಿಲ್ಲ ಅವರು. ಒಮೆಗಾ 3 ಅನ್ನು ಅವತ್ತಿನ ಇವತ್ತಿನವರೆಗೂ ರೆಗ್ಯುಲರ್ ಆಗಿ ತೆಗೆದುಕೊಳ್ತಾ ಇದ್ದಾರೆ. ಹೀಗೆ ಯಾರಿಗೆ ನಿಷ್ಠೆ ಇದೆಯೋ, ಶ್ರದ್ಧೆ ಇದೆಯೋ, ಖಂಡಿತವಾಗಿ ಅವರಿಗೆ ಫಲಿತಾಂಶ ಬರುತ್ತೆ ಅನ್ಲಿಕ್ಕೆ ಶ್ರೀಯುತ ಗಂಗಾವತಿ ಪ್ರಾಣೇಶ್ ಅವರೇ ಉದಾಹರಣೆ. ಸೊ ಹಾಗೇನೆ ಬಸವರಾಜ್ ಮಹಾಮನಿಯವರು ಕೂಡ ಅವರ ಒಂದು ತಾಯಿಯನ್ನ ಇಲ್ಲಿಗೆ ಕಳಿಸಿ ಅವರ ಆರೋಗ್ಯವನ್ನು ಸುಧಾರಿಸಿ, ಜೊತೆಗೆ ಅವರ ಮಿಸಸ್ಸು ಕೂಡ ಇಲ್ಲಿಗೆ ಬಂದು ಅವರಿಗೂ ಕೂಡ ಆರೋಗ್ಯ ಸಿಕ್ಕಿ.
ವೇದಿಕೆ ಮೇಲಿರುವಂತಹ ನನ್ನ ಗುರುಗಳಂತಹ ಪ್ರಾಣೇಶ್ ಅವರಿಗೂ, ವೇದಿಕೆ ಮುಂಭಾಗದಲ್ಲಿ ಕುಳಿತಂತಹ ನಿಸರ್ಗಮನಿಯ ಎಲ್ಲ ಸಾಧಕರಿಗೆ ಬಸವರಾಜ ಮಾಮನಿ ಮಾಡೋ ನಮಸ್ಕಾರಗಳು. ಎಲ್ಲರೂ ಚಪ್ಪಾಳೆ ತಟ್ಟಿದ್ರೆ ಬಹಳ ಸಂತೋಷ ಅನಿಸುತ್ತೆ ನನಗೆ.
ಮನುಷ್ಯ ಯಾವ್ದಕ್ಕನ ಶಾಣೆತನ ಮಾಡ್ಬೇಕಾದ್ರೆ ಚಪ್ಪಾಳೆ ತಟ್ಲಕ್ಕೆ ಶಾಣೆತನ ಮಾಡಬಾರ್ದು. ಹೆಗಡೆಯವರು ಈಗಾಗಲೇ ನಿಮ್ಗೆ ಹೇಳಿದ್ದಾರೆ, ಚಪ್ಪಾಳೆ ತಟ್ಟೋದ್ರಿಂದ ಏನೇನು ಆರೋಗ್ಯಕ್ಕೆ ಒಳ್ಳೆಯದು ಅಂತಂದು. ಹೇಳಿ. ಹಾ, ಇರ್ಲಿ. ಪ್ರಾಣೇಶ್ವರ ಜನರ ಮಧ್ಯದಲ್ಲಿ ಇರ್ಬೇಕಂತ ಹೇಳಿ ಬಯಸ್ಯಾರ. ಇವತ್ತು ವಿಶೇಷ ಏನಂತ ನಗುವಂತ ಪ್ರೇಕ್ಷಕರಿದ್ರೆ ಅದು ಬಹಳ ಸಂತೋಷ ಅನಿಸ್ತದೆ. ಯಾಕಂದ್ರೆ ನಾವು ಜಾಸ್ತಿ ನಗಿಸೋದು ಅವಶ್ಯಕತೆ ಇಲ್ಲ. ನಾವು ಸ್ವಲ್ಪ ಹೇಳಿದ್ರೆ ನೀವು ಜಾಸ್ತಿ ನಕ್ಕೊಂತ ಹೋಗ್ಬಿಡ್ತಾರೆ, ಅದು ಬಹಳ ಸಂತೋಷ ಅನಿಸ್ತದೆ. ಒಂದು ಕಾರ್ಯಕ್ರಮ ಕೊಡ್ಲಕ್ ಹೋಗೀವಿ, ಒಟ್ಟು ನಗವಲ್ಲ ನನ್ನ ಮಾತಿಗೆ ಒಬ್ಬ ಬಾಜುದವ್ರು ಕೇಳಿದ್ರೆ, ಯಾಕ್ರಿ ಮಾಮನರಿಗೆ ಮಾತಿಗೆ ನಗವಲ್ರಲ್ಲ? ಇಲ್ರಿ, ಅವ್ರಿಗೆ ನಮ್ಗೆ ಜಗಳ ಆಗ್ಯದ, ಮನೆಗೆ ಹೋದ್ಮೇಲೆ ನಗತ್ನ ಅಂತ ಹೇಳಿದ್ನಂತ. ನಾವು ಎಲ್ಲಿ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋಗ್ತೀವಿ ಅಲ್ಲಿ ಕೆಲವೊಂದು ಅನುಭವಗಳಾಗ್ತಾವ. ಇಷ್ಟೆಲ್ಲ ಚಳಿ ಮಧ್ಯದಲ್ಲಿ ತಾವೆಲ್ಲ ಕೂತ್ಕೊಂಡು ಕಾರ್ಯಕ್ರಮ ಕೇಳಕತ್ತೀರ, ಅದು ಬಹಳ ಸಂತೋಷ ಅನಿಸ್ತದ. ಭಾಳ ಜನ ವಯಸ್ಸಾದವ್ರು ಅದಾರ, ವಯಸ್ಸಿನಲ್ಲಿ ಇದ್ದವ್ರು ಇದ್ದೀರಿ, ಟೊಪ್ಪಿಗೆ ಹಾಕೊಂಡು ಕೂತೀರಿ, ಮಫ್ಲರ್ ಹಾಕೊಂಡು ಕೂತೀರಿ, ಎಲ್ಲಾ ರೀತಿಯಿಂದ ತಯಾರಾಗಿ ಬಂದಿರಿ ಇವತ್ತು ನಗಬೇಕಂತಂತು. ಮನುಷ್ಯ ನಗಬೇಕ್ರಿ. ಮನುಷ್ಯ ಕಷ್ಟ ಬಯಸುವಂತ ಮನುಷ್ಯನಿಗೆ ಕಷ್ಟಗಳು ಬರ್ತಾವಂತ, ಸುಖ ಬಯಸುವಂತ ಮನುಷ್ಯನಿಗೆ ಸುಖ ಬರ್ತಾವಂತ. ಒಂದು ಎಕ್ಸಾಂಪಲ್ ಹೇಳ್ಬೇಕಾಯ್ತು, ಒಬ್ಬ ಮನುಷ್ಯ ಬ್ಲ್ಯಾಕ್ ಕಲರ್ ಶರ್ಟ್ಗಳು ಲೈಕ್ ಇದ್ವಂತ, ಅವನು ಗಿಫ್ಟ್ ಕೊಡುವಂತ ವ್ಯಕ್ತಿ ಕೂಡ ಬ್ಲ್ಯಾಕ್ ಕಲರ್ ಶರ್ಟ ಕೊಟ್ಟನಂತ. ಅದ್ರಂಗ ನೀವು ಕಷ್ಟಗಳು ಅಂತ ಅನ್ಕೊಂಡ್ ಕುಂತ್ರೆ ಅಂದ್ರೆ ದೇವ್ರು ನಿಮ್ಗೆ ಕಷ್ಟ ಜಾಸ್ತಿ ಕೊಟ್ಕೊಂತ ಹೋಗ್ತಾನೆ. ನೀವು ಸುಖ ಬೇಕು, ನಗಬೇಕು, ನೆಮ್ಮದಿ ಬೇಕು ಅಂತ ಅನ್ಕೊಂತ ಹೋದಾಗ ಸುಖ, ಶಾಂತಿ, ನೆಮ್ಮದಿ ಮತ್ತು ನಗು ಎಲ್ಲ ಸಿಗ್ತದೆ ಅಂತ ಹೇಳ್ತಾ ಒಂದು ಜೋರಾದ ಚಪ್ಪಾಳೆ ಎರಡೂ ಕಡೆಯಿಂದ ಇರಲಿ. ವಿಶೇಷವಾಗಿ ಹೆಣ್ಮಕ್ಳು ಎಷ್ಟು ಜನ ಇದ್ದೀರಿ ಸ್ವಲ್ಪ ಕೈ ಹತ್ರ ನೋಡೋಣ. ಹೆಣ್ಮಕ್ಳು ಅಬ್ಬಬ್ಬ, ಗಂಡ್ಮಕ್ಳು ಯಾರಾದ್ರೂ ಇದ್ರು? ಹಾ, ಗಂಡ್ಮಕ್ಳು ಇದ್ದವ್ರು ಕಂಪಲ್ಸರಿ ಇರ್ತಾರೆ, ಯಾರಾದ್ರೂ ಅಲ್ಲ ಸುಮ್ಮನೆ. ಹಾ, ಪರವಾಗಿಲ್ಲ. ಹೆಣ್ಮಕ್ಳಿಗೆ ನಾನು ಯಾವಾಗಲೂ ಹೇಳ್ತೀನಿ, ಹೆಣ್ಮಕ್ಳಿಗೆ ಚಪ್ಪಾಳೆ ತಟ್ಲಿಕ್ಕೆ ಜೋಶ್ ಬರ್ಬೇಕಾಗಿತ್ತ ಭಾಳ ಸಿಂಪಲ್ ಐತಿ ಒಂದು ವಿಧಾನ. ನಿಮ್ಗೆ ಜೋಶ್ ಬರ್ಬೇಕಾಗಿತ್ತು ಅಂತಂದ್ರೆ ಎಡಗೈನ ಮುಂದೆ ಮಾಡ್ಕೋಬೇಕು. ಇದೊಂದು ಯೋಗಮ್ಮ, ದಯವಿಟ್ಟು ಎಡಗೈ ಮುಂದೆ ಮಾಡ್ಕೊಡ್ರಿ. ಇಲ್ಲಿ ನಮ್ಮ ಹೆಗಡೆಯವ್ರು ಹೇಳಂಗಿಲ್ಲ, ಎಡಗೈ ಮುಂದೆ ಮಾಡ್ಕೊಂಡು ಈ ಅಂಗೈ ಒಳಗಡೆ ನಿಮ್ ಗಂಡನ ಫೋಟೋ ಕಲ್ಪನೆ ಮಾಡ್ಕೊಳ್ರಿ ನೀವು. ಅಂದ್ರೆ ಚಪ್ಪಾಳೆ ತಟ್ಲಿಕ್ಕೆ ಜೋಶ್ ಬರ್ತದೆ. ಒಂದ್ ಸ್ವಲ್ಪ ಚಪ್ಪಾಳೆ ತಟ್ರಿ ನೋಡೋಣ. ಹಾ ನೋಡ್ರಿ, ಸಿಟ್ಲಿಗೆ ತಟ್ಲಾಕತ್ತಾರ ಕೆಲವೊಂದ್ ಜನ, ಕೈ ಮ್ಯಾಲೆ ಎತ್ತಿ ತಟ್ಲಾಕತ್ತಾರ ಕೆಲವೊಂದ್ ಜನ. ಹಾ, ಸಂತೋಷ. ನೀವು ಗಂಡಸರು ಕೂಡ ಅಷ್ಟೇ, ನೀವು ಎಡಗೈ ಮುಂದೆ ಮಾಡ್ಕೊಡ್ರಿ ಹೆಗಡೆಯವ್ರು ಮಾಡ್ಕೊಡ್ರಿ. ಈ ಅಂಗೈ ಒಳಗಡೆ ನಿಮ್ಮ ಹೆಂಡತಿ ಫೋಟೋ ಕಲ್ಪನೆ ಮಾಡ್ಕೋಬಾರ್ದು. ನಿಮ್ಗೆ ಯಾರು ಮದುವೆ ಮಾಡ್ಸ್ಯಾನಲ್ಲ ಬ್ರೋಕರು, ಅವನ ಫೋಟೋ ಕಲ್ಪನೆ ಮಾಡ್ಕೊಡ್ರಿ, ಚಪ್ಪಾಳೆ ತಟ್ಲಿಕ್ಕೆ ಜೋಶ್ ಬರ್ತಂತ ಹೇಳ್ತಾ ಒಂದ್ ಸ್ವಲ್ಪ ಜೋರಾದ ಚಪ್ಪಾಳೆ ಇರ್ಲಿ ಎರಡು ಕಡೆಯಿಂದ.
ಸಂಗೀತ ಮೇಡಮ್ ಅವ್ರು ಸಿಟ್ಟಿಗೆ ಹೇಳ್ಬಾರ್ದು ಮತ್ತೆ. ಬಂಧುಗಳೇ, ನಿಸರ್ಗ ಮನೆ ಬಗ್ಗೆ ಎಷ್ಟು ಹೇಳಿದ್ರೆ ಕಡಿಮೆ ಅಂತ ಅನಿಸ್ತದೆ. ನಾನು ನಮ್ಮ ತಾಯಿಯವ್ರದ್ದು ಒಂದು ಘಟನೆ ಹೇಳಿ ನಾನು ಹಾಸ್ಯಕ್ಕೆ ಮತ್ತೆ ತಗೊಂಡು ಹೋಗ್ತೀನಿ ನಿಮಗೆಲ್ಲ. ನಮ್ಮ ತಾಯಿಯವರಿಗೆ ಲಕ್ವ ಆಗಿತ್ತು. ಲಕ್ವ ಆದಂಥ ಸಂದರ್ಭದಲ್ಲಿ ಫಸ್ಟ್ ಡೇ ಯಾದಗಿರಿಯಲ್ಲಿ ತೋರಿಸಿದಾಗ ಅವ್ರ ಜಜ್ಮೆಂಟೇ ಸಿಗ್ಲಿಲ್ಲ. ಲಕ್ವ ಆಗ್ಯದಂತ ಹೇಳೋನು ಹೇಳಿಲ್ಲ ಅವರು. ಅವತ್ತು ಸಾಯಂಕಾಲ ಆಗಿದ್ರೆ ಬೆಳಗ್ಗೆ ತನಕ ಲಕ್ವ ಆದ್ರೂ ಕೂಡ ನಮ್ಮ ತಾಯಿ ಹಂಗ ಮಕ್ಕೊಂಡ್ರು. ಆಸ್ಪತ್ರೆಗೆ ಹೋಗಿ ಬಂದ್ವಿ, ಎಲ್ಲ ಮಾಡಿ. ಬೆಳಗ್ಗೆ 6 ಗಂಟೆಗೆ ಎದ್ದು ನಾನು ಹೋದಾಗ ಒಂದು ಕೈ ಒಂದು ಕಾಲು ಸ್ವಾಧೀನ ಕರೆಕ್ಟಾಗಿ ಇದ್ದಿಲ್ಲ. ಇದು ಕೈ ಭಾಳ ಒಜ್ಜೆ ಆಗ್ಬಿಟ್ಟದಪ್ಪ, ಭಾರ ಆಗ್ಯದ, ಹಿಂಗೆ ಮಾಡ್ಲಿಕ್ಕೆ ಬರೋಲ್ದು ಅಂತೆಲ್ಲ ನೋವು ತೋಡ್ಕೊಂಡ್ರು. ನಾನು ಇಮಿಡಿಯೇಟ್ ಆಗಿ ಯಾದಗಿರಿಯಿಂದ ಸೋಲಾಪುರಕ್ಕೆ ಹೋದ್ವಿ ನಾವು. ಸೋಲಾಪುರಕ್ಕೆ ಹೋದ ತಕ್ಷಣ MRI ಮಾಡಲಿಕ್ಕೆ ಹೇಳಿದ್ರು ಅವರು. MRI ಮಾಡಿಸ್ಕೊಂಡ್ವಿ ನಾವು. MRI ಮಾಡಿಸ್ಕೊಂಡ ತಕ್ಷಣ ಅಲ್ಲಿ ಡಾಕ್ಟರ್ ಹೇಳಿದ್ರು, ಇಲ್ಲ ನಿಮ್ಮ ತಾಯಿಯವ್ರಿಗೆ ಲಕ್ವ ಆಗಿದೆ, ಈಗ ಟ್ಯಾಬ್ಲೆಟ್ಸ್ ಜೀವನ ಪರ್ಯಂತ ತಗೋಬೇಕಾಗ್ತದೆ, ಈಗ ನೀವು ಮನೆಗೆ ಹೋಗ್ಬೋದಿಲ್ಲ ಅಂತ ಹೇಳಲ್ಲ, ಬಟ್ ಫಿಸಿಯೋಥೆರಪಿ ಅವೆಲ್ಲ ಮಾಡಿಸ್ಬೇಕಾಗ್ತದೆ, ವ್ಯಾಯಾಮಗಳು ಮಾಡಿಸ್ಬೇಕಾಗ್ತದೆ ಅಂದಾಗ ನನಗೆ ಫಸ್ಟ್ ನೆನಪಿಗೆ ಬಂದಿದ್ದೆ ನನ್ನ ಆತ್ಮೀಯ ಸ್ನೇಹಿತರಾದಂಥ ಡಾಕ್ಟರ್ ವೆಂಕಟರಮಣ ಹೆಗಡೆ ಅವರು. ಅವ್ರಿಗೆ ಇಮಿಡಿಯೇಟ್ ಆಗಿ ಫೋನ್ ಮಾಡಿದಾಗ, ಇಲ್ಲ ಹಿಂಗೆ ಲಕ್ವ ಆಗಿದೆ ಸರ್ ನಮ್ಮ ತಾಯಿಯವ್ರಿಗೆ ಅಂದಾಗ, ನೀವು ಬಂದ್ಬಿಡ್ರಿ ಇನ್ಮೇಲೆ ಅಂತಂದ್ರು. ನಾನು ಲಕ್ವಾಗಿ 2 ದಿವಸಕ್ಕೆ ನಾನು ಈ ನಿಸರ್ಗ ಮನೆಗೆ ಬಂದ್ಬಿಟ್ಟೆ. ನಾನು ಬಂದ ತಕ್ಷಣ ಆ ಫಿಸಿಯೋಥೆರಪಿ ಮಾಡುವಂಥ ಡಾಕ್ಟರ್ ನೋಡಿದ್ರು, ಚೆಕ್ ಮಾಡಿದ್ರು. ಒಂದು ವಾರದಲ್ಲಿ ನಿಮ್ಮ ತಾಯಿ ಮೊದಲ ಥರ ಆಗ್ತಾರೆ ಅಂತಂದಾಗ ನನಗೆ ಆಶ್ಚರ್ಯ, ಸುಮ್ಮನೆ ಹೇಳಕತ್ತಾರ ಅಂತ ನನಗೆ ಅನಿಸ್ತು. ನನಗೆ ಏನೋ ನನಗೆ ಧೈರ್ಯ ತುಂಬಲಿಕ್ಕೆ ಹೇಳಕತ್ತಾರ ಅಂತ ಅನಿಸ್ತು. ನಮ್ಮ ತಾಯಿಯವರಿಗೆ ನನಗೆ ಧೈರ್ಯ ತುಂಬ. First day, second day, third day ಹಿಂಗೆಲ್ಲ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗಿಬಿಡ್ತು. ಪಂಚಕರ್ಮ, ಅಕುಪ್ರೆಷರ್ ಅವೆಲ್ಲ ಸ್ಟಾರ್ಟ್ ಮಾಡಿಬಿಟ್ರು. ಮೂರನೇ ದಿವ್ಸಕ್ಕೆ ನಮ್ಮ ತಾಯಿ ಸುಧಾರಣೆ ಕಾಣ್ಲಿಕ್ಕೆ ಸ್ಟಾರ್ಟ್ ಆಯ್ತು. ನಮ್ಮ ತಾಯಿಯವರು ಒಂದೇ ಒಂದು ಆತಂಕ ಏನಂತಂದ್ರೆ, ಈ ಕೈ ಸ್ವಾಧೀನ ತಪ್ಪಿಟ್ಟದ, ನಾನು ಹೆಂಗ್ ಬಾಚ್ಕೋಬೇಕು, ಸೀರೆ ಹೆಂಗ್ ಉಟ್ಕೋಬೇಕು, ನಾ ಇನ್ನೊಬ್ರಿಗೆ ಭಾರ ಆಗ್ತೀನಲ್ಲ ನಾನು, ಹಿಂಗಾಗಿ ಒಳಗೊಳಗ ಚಿಂತೆ ಸ್ಟಾರ್ಟ್ ಆಗಿಬಿಡ್ತೀರ ಆಕಿ. ಮೂರನೇ ದಿವಸ ಯಾವಾಗ ಕೈ ಚೆನ್ನಾಗಿ ಮಡಿಸ್ಲಿಕ್ಕೆಲ್ಲ ಸ್ಟಾರ್ಟ್ ಆಯ್ತು, ಅವಾಗ ಸ್ವಲ್ಪ ಲವಲವಿಕೆಯಿಂದ ಸ್ಟಾರ್ಟ್ ಮಾಡಿಬಿಟ್ರು. ಫಸ್ಟ್ ಡೇ ಬಂದಾಗ ನಮ್ಮ ತಾಯಿಯವ್ರಿಗೆ ವಯಸ್ಸಾಗಿತ್ತು, ಇವರು ನೈಟಿ ಹಾಕು ಅಂತ ಹೇಳಿದ್ರು. ಆಕೆ ನೈಟಿ ಒಲ್ಲೆ ಅಂತ ಹಾಕಿ, ಹಾಗೆ ಜೀವನದಾಗ ನೈಟಿ ಉಟ್ಕೊಂಡಿಲ್ಲ ಅವರು, ಎಲ್ಲ ಹಳೆ ಮಂದಿ. ಆಮೇಲೆ ನೈಟ್ ಹಾಕೊಂಡು ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಿ 3-4 ದಿವಸ ಆದ್ಮೇಲೆ ಮತ್ತೆ ರಿಕವರಿ ಸ್ಟಾರ್ಟ್ ಆಯಿತು. ಕೇವಲ ನಿಮ್ಮ ಮುಂದೆ ಅವ್ರ ಬಗ್ಗೆ ಹೊಗಳ್ಬೇಕನ್ನೋ ಉದ್ದೇಶದಿಂದ ಅಥವಾ ಅವ್ರು ಪ್ಲೀಸ್ ಮಾಡ್ಬೇಕನ್ನೋ ಉದ್ದೇಶದಿಂದ ಅಲ್ಲ, ಕೇವಲ ಒಂದು ವಾರದಲ್ಲಿ ನಮ್ಮ ತಾಯಿ ಮೊದಲು ಹೆಂಗಿದ್ಲು ಹಂಗ ಆಗಿದ್ಲು. ನಮ್ಮ ತಾಯಿಯವರು, ನಾವು, ನಮ್ಮ ಕುಟುಂಬ ಬಹಳ ನಮ್ಮೂರಲ್ಲೆಲ್ಲ ಇದು ಒಂದು 2-3 ವರ್ಷ ಹಿಡಿತದಪ್ಪ, ಇದು ಅಷ್ಟು ಬೇಗ ಆಗಂಗಿಲ್ಲ ಅಂತ ಹೇಳಿದ್ರು. ಒಂದು ವಾರ ಬಿಟ್ಟು ಡಿಸ್ಚಾರ್ಜ್ ಮಾಡ್ಕೊಂಡು ಊರಿಗೆ ಹೋದಾಗ ಗಾಬರಿ, ಯಾಕಂದ್ರೆ ಲಕ್ವ ಆಗ್ಯದ ಅಂತೇಳಿ ಗೊತ್ತಾಗ್ತಿಲ್ಲ, ಆ ಥರ ರೆಡಿ ಆಗಿಬಿಟ್ಟಿದ್ರು. ಅದಕ್ಕೆ ಲಕ್ವ ಪೇಷಂಟ್ಗಳಿಗಾಗಲಿ ಅಥವಾ ಇನ್ನೂ ಯಾವುದೇ ಕಾಯಿಲೆಗಳಿದ್ದಂಥ ಪೇಷಂಟ್ಗಳಾಗಲಿ ಒಂದು ವಿನಂತಿ ಮಾಡ್ಕೊಡ್ತೀನಿ, ದಯವಿಟ್ಟು ಹೆದರ್ಕೊಳ್ಳೋದಿಲ್ಲ, ಏನಿಲ್ಲ ಅಂತೆಲ್ಲ, ಇಂಜೆಕ್ಷನ್ ಮಾಡಂಗಿಲ್ಲ, ಏನಿಲ್ಲ. ಇಲ್ಲಿ ಒಂದು ನಿಮಗೆಲ್ಲ ಗೊತ್ತದ, ಮಸಾಜು ಮತ್ತು ಅದು ಅಕುಪಂಚರು, ಅಕುಪ್ರೆಷರ್ ಇವೆಲ್ಲ ಟ್ರೀಟ್ಮೆಂಟ್ಗಳ ಮೂಲಕನೇ ಕಡಿಮೆ ಮಾಡುವಂಥ ಒಂದು ಕೆಲಸಗಳನ್ನು ಅವ್ರು ಮಾಡ್ತಾರೆ. ಬಹಳ ಸಂತೋಷ ಅನಿಸ್ತದ. ಈ ಒಂದು ಉತ್ತಮ ಸೌಲಭ್ಯ ಇರುವಂಥ ನಿಸರ್ಗ ಮನೆಗೆ ಅವ್ರು ಮತ್ತು ವೆಂಕಟರಮಣ ಹೆಗಡೆಯವರಿಗೂ ಮತ್ತು ಅವ್ರ ತಂದೆ ತಾಯಿಯವರಿಗೂ ಮತ್ತು ಇಲ್ಲಿನ ಸಿಬ್ಬಂದಿಯವರಿಗೂ ಒಂದ್ಸಲ ಜೋರಾದ ಚಪ್ಪಾಳೆ ಮೂಲಕ ನಾವು ಅಭಿನಂದನೆ ಸಲ್ಲಿಸೋಣ ಅಂತ ಹೇಳ್ತಾ, ನಾವು ಒಂಥರ ಡಾಕ್ಟರ್ ಇದ್ದಂಗೆ. ಕೆಲವೊಂದು ಕಡೆ ಆ್ಯಂಕರಿಂಗ್ ಮಾಡುವಂಥ ಅವ್ರು ಹೇಳ್ತಾರೆ, ಡಾಕ್ಟರ್ ಗಂಗಾವತಿ ಪ್ರಾಣೇಶ್ವರು, ಡಾಕ್ಟರ್ ಮಹಾಮನಿಯವರು ಅಂತ. ಯಾಕಂತ ಕೇಳಿದಾಗ, ಇಲ್ರಿ, ಜನರ ಆರೋಗ್ಯ ಸುಧಾರಿಸ್ಬೇಕಾಗಿತ್ತು ಅಂತಂದ್ರೆ ನಗು ಕೂಡ ಬಹಳ ಮುಖ್ಯ ಆಗ್ತದ, ಹಿಂಗಾಗಿ ನೀವು ಕೂಡ ಒಂದು ಡಾಕ್ಟರ್ ಅಂತ ಹೇಳ್ತಾರೆ. ಹಿಂಗಾಗಿ ನಾವು BA second year fail ಆದ್ರೂ ಕೂಡ ಕೆಲವೊಂದ್ಸಲ ಡಾಕ್ಟರ್ ಅಂತ ಅನ್ಸ್ಕೊಂತೀವಿ ನಾವು. ಓದಿನಲ್ಲಿ ಅಷ್ಟು ಜಾಣ ಎಲ್ಲ ಬಂಧುಗಳೇ, ನಾನು ಓದಿನಲ್ಲಿ ಬಹಳ ದಡ್ಡಿದ್ದೀನಿ ರೀ. ನಾನು ಇಂಗ್ಲೀಷ್ ಅಂತ ಬರಂಗಿಲ್ಲ. ಇಲ್ಲೆಲ್ಲ ಇಂಗ್ಲೀಷ್ ಪ್ರೊಫೆಸರ್ಗಳೆಲ್ಲ ಅದಾರೆ. ಭಾಳ ಸಂತೋಷ ಅನಿಸ್ತದೆ. ಹುಬ್ಬಳ್ಳಿಯಿಂದ ಬಂದಾರ ಮೇಡಮ್ ಅವರು. ಅವರು ಇಂಗ್ಲೀಷ್ ಮಾತಾಡೋದು ಅವೆಲ್ಲ ಕೇಳ್ಕೊಂಡ್ರೆ ನಂದು ಇಂಗ್ಲೀಷ್ ಭಾಳ ಟಫ್. ನಮ್ಗೆ ಹೆಗಡೆಯವ್ರು ಮಾತಾಡೋದು ಕೆಲವೊಂದ್ಸಲ ಕೆಲವೊಂದು ಟ್ಯಾಬ್ಲೆಟ್ಗಳು ಅವೆಲ್ಲ ನಮ್ಗೇನು ಗೊತ್ತಾಗೋದಿಲ್ಲ ರೀ. ಇಂಗ್ಲೀಷ್ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಜನಕ್ಕೆ ಭಾಳ ಒಂದು ಟಫ್ ಇದು ಸಬ್ಜೆಕ್ಟ್ ಅದು. ಆದ್ರೆ ಉತ್ತರ ಕರ್ನಾಟಕದಲ್ಲಿ ರಾತ್ರಿ 8 ಗಂಟೆ ಆದ್ಮೇಲೆ ಎಲ್ಲರೂ ಇಂಗ್ಲೀಷಲ್ಲಿ ಮಾತಾಡ್ತಾರೆ. ಅದೊಂದು ವಿಶೇಷ ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ. ಪ್ರಾಣೇಶ್ವರ ಇಲ್ಲಿ ಕೂತಿದಾರಲ್ಲ, ಪ್ರಾಣೇಶ್ವರು ಒಂದ್ಸಲ ಆಸ್ಟ್ರೇಲಿಯಾ ಹೋಗುವಂಥ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ರು, ಮಾಮನಿ ಆಸ್ಟ್ರೇಲಿಯಾ ಹೋಗ್ತಾ ಇದ್ವಿ, ಅಲ್ಲಿ ಒಂದು 2 ಲೈನಲ್ಲಿ ರಶ್ಮಿ ಮೇಡಮ್ ಹಸ್ಬೆಂಡ್ ಜೊತೆಯಲ್ಲಿ ಇಂಗ್ಲೀಷಲ್ಲಿ ಮಾತಾಡಂತಂದ್ರು. ನಾನಂದೆ, ರಶ್ಮಿ ಮೇಡಮ್ ಅವ್ರ ಜೊತೆ ಯಾರು ಮಾತಾಡ್ತಾರೆ ಅಂದೆ. ನಾನು ಮಾತಾಡ್ತೇನೆ ಅಂದ್ರು. ಆಯ್ತು ಸರ್, ನೀವು ಮಾತಾಡಿ, ಗಂಡನ ಜೊತೆಯಲ್ಲಿ ನಾ ಮಾತಾಡ್ತೇನೆ ಅಂತಂತೆ. ಹೆಂಗೆ ಮಾತಾಡ್ಬೇಕು ಹೇಳಿಕೊಡ್ಬೇಕು ಅಂದೆ ನಾನು. ಏ ಭಾಳ ಸಿಂಪಲ್ ಐತೆ ಅಂತಂದ್ರು. ಹೆಂಗ್ರಿ? ಆಕೆ ಗಂಡ ಅನ್ಬೇಕು, ನೀನು how are you ಅಂತ ಅನ್ಬೇಕು, ಅವ್ರು ಫೈನ್ ಅಂತಾರೆ. ಮತ್ತೆ ಅವ್ರು ತಿರ್ಗಾ ನಿನಗೆ how are you ಅಂತ ಕೇಳ್ತಾರೆ, ನೀನು ಮೀಟು ಅನ್ಬೇಕು. ಇಷ್ಟಂದ್ರೆ ಇಷ್ಟ, ಭಾಳ ಸಿಂಪಲ್ ಅದ್ ಬಿಡ್ರಿ ಅಂದೆ ನಾನು. ನಾನು ಇಂಗ್ಲೀಷಲ್ಲಿ ಮಾತಾಡ್ಬೇಕಂದ್ರೆ ಹುಮ್ಮಸ್ಲಿಂದ ಹೋದೆ. ಸಿಡ್ನಿ ಏರ್ಪೋರ್ಟ್ ಅಲ್ಲಿ ಇಳಿದ ತಕ್ಷಣ ಗಂಡ ಹೆಂಡತಿ ನಗುಮುಖದಿಂದ ಹೂಗುಚ್ಚ ಕೊಟ್ಟು ಸ್ವಾಗತ ಮಾಡಿದ್ರು. ನಾನು ಇಂಗ್ಲೀಷಲ್ಲಿ ಮಾತಾಡ್ಬೇಕಂದ್ರೆ ಹುಮ್ಮಸ್ಲಿಂದ ಹೋಗಿ how are you ಅಂತ ಕೇಳ್ಬೋದು, ಕನ್ಫ್ಯೂಸ್ ಆಗಿ who are you ಅಂದೆ ನಾನು. ಅವ್ರಂದ್ರು ರಶ್ಮಿ ಹಸ್ಬೆಂಡ್ ಅಂದ್ರು, ನಾನು ಮೀಟು ಅಂದೆ ನಾನು. ಅವ್ರಿಗೆ ನಮ್ಗೆ ಜಗಳ, ನನ್ನ ಹೆಂಡತಿ ಮೀಟು ಅಂತ ಮಗನೇ ಅಂತಂದು. ಅದು ಅಂದ್ರೆ ಏನಂಬುದು ನನಗೆ ಗೊತ್ತಿಲ್ರಿ. ಮತ್ತ ಅವ್ರ ಮಂದಿ ಹೇಳಿದ್ರು, ಇಲ್ಲ ಮೀಟು ಅಂದ್ರೆ ಹಿಂಗ ಆಗ್ತದ ಅಂತಂದು ಹೇಳಿದ್ರು. ಮತ್ತೆ ಆದಂತ ಘಟನೆ ನಾವು ಹೇಳಿದ್ವಿ, ಅವರು ಹೇಳಿದ್ರು, ನಕ್ಕರು ಅವರು ಕೂಡ. ನನಗೆ ಇಂಗ್ಲೀಷ್ ಬಂದಿಲ್ಲ ಅಂತೇಳಿ ಇಲ್ಲಿ ತನಕ ಬೇಜಾರಿಲ್ಲ ಬಂಧುಗಳೇ. ಯಾಕೆ ಬೇಜಾರಿಲ್ಲ ಅಂದ್ರೆ, ಬ್ರಿಟಿಷರಿಗೆ ಕನ್ನಡ ಬಂದಿಲ್ಲ ಅಂತೇಳಿ ಬೇಜಾರಿಲ್ಲ, ನನಗೆ ಇಂಗ್ಲೀಷ್ ಬಂದಿಲ್ಲ ಅಂತೇಳಿ ಯಾಕೆ ಬೇಜಾರ್ಬೇಕು? ನಾನು ಇಂಗ್ಲೀಷಲ್ಲಿ ಡಲ್ ಇದ್ರು ಕೂಡ ನಿಮ್ಮ ಮುಂದೆ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ಇಂಗ್ಲೀಷಲ್ಲಿ ಡಲ್ ಇದ್ರು ಕೂಡ ನಾನು ಚಿಕ್ಕವನಿದ್ದಾಗ ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಾ ಇದ್ದೆ ಬಂಧುಗಳು, ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಾ ಇದ್ದೆ ನಾನು. ಚಪ್ಪಾಳೆ ತಡಬೇಡ್ರಿ. ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಾ ಇದ್ದೆ, ಉಳಿದವರೆಲ್ಲ ಆಮೇಲೆ ಬರ್ತಾ ಇದ್ರು.
ಸಾಲಿ ಫಸ್ಟ್ ಬರ್ಬೇಕಂತ ಓದಬೇಕಂತೇನಿಲ್ಲ. ಯಾನ್ ಫಸ್ಟ್ ಕೊಡ್ತಾನ ಅವ್ನು ಸಾಲಿ ಫಸ್ಟ್ ಬಂದಂಗ. ಮಾಸ್ತರ್ ದಿವಸ ಹೇಳ್ತದ ನಮ್ಮ ಹೋಗಿ, ಯವ್ವ ನಿಮ್ಮ ಮಗ ಸಾಲಿ ಫಸ್ಟ್ ಬಂದನ ಅಂತಂದು. ನಮ್ಮ ಹೋಗಿ ಭಾಳ ಖುಷಿ ಆಗ್ಬಿಡ್ತಿತ್ರಿ, ನನ್ನ ಮಗ ಸಾಲಿ ಫಸ್ಟ್ ಬಂದು ಓಣಿ ತುಂಬ ಎಲ್ಲ ಹೇಳ್ಕೊಂತ ತಿರ್ಗಾಡ್ತಿದ್ದು. ರಿಸಲ್ಟ್ ಬಂದಿವ್ಸ ನಿಮ್ಮ ಮಗ ಥರ್ಡ್ ಕ್ಲಾಸ್ ಬಂದ್ರೆ ಮಾಸ್ತರ್ ಬೈದಿಲ್ಲ, ಯಪ್ಪ ದಿವಸ ಫಸ್ಟ್ ಕ್ಲಾಸ್ ಬಂದ ಒಂದ್ ದಿವ್ಸ ಥರ್ಡ್ ಕ್ಲಾಸ್ ಬಂದ್ರೆ ಏನಾಯ್ತು ಅಂತ ಇದ್ದಿಲ್ಲ ಬಂಧುಗಳೇ.
ಬೀಚಿ ಬಯೋಗ್ರಫಿ ನನ್ನ ಗುರುಗಳ ಪುಸ್ತಕ. ನಾನು ಇವತ್ತೇನಾದರೂ ಈ ಪರಿ ಮಾತಾಡ್ತಿದ್ರೆ ಅಥವಾ ಸಮಾಜದಲ್ಲಿ ಒಂದು ಒಳ್ಳೆ ಹೆಸರು ಗಳಿಸಿದ್ರೆ ಅದು ರಾಯಸಂ ಭೀಮಸೇನ್ ರಾವ್ ಅಂತಕ್ಕಂಥ ಒಬ್ಬ ಸಾಹಿತಿಯ ಕೃತಿಗಳಿಂದ. ಇವ್ರನ್ನ ನಾನು ನೋಡೇ ಇಲ್ಲ. ಇವರು ಬರೆದಿರ್ತಕ್ಕಂಥ ನನ್ನ ಬಯೋಗ್ರಫಿ ಅಂತ ಈ ಪುಸ್ತಕದ ಹೆಸರು, ಆಟೋಬಯೋಗ್ರಫಿ ಇದು ಬೀಚಿಯವರು. ನಾವು ನಮ್ಮ ಜೀವನ ಚರಿತ್ರೆಯನ್ನು ಹೇಗೆ ಬರೀಬೇಕು ಅನ್ನೋದಕ್ಕೆ ಇದೊಂದು ಉದಾಹರಣೆ. ವೈದ್ಯರುಗಳು, ಇಂಜಿನಿಯರ್ಗಳು, ವ್ಯಾಪಾರಿಗಳು ಏನನ್ನೂ ಮುಚ್ಚಿಡದೆ ಬರೆಯೋದಿದೆಯಲ್ಲ. ನಾವು ತುಂಬ ಜನ ಡೈರಿ ಬರಿತೀವಿ ಅಂತ ನಾನು ಭಾವಿಸ್ತೀನಿ. ಏನೇನೋ ಬರಿತೀವಿ, ಒಳ್ಳೇದನ್ನೇ ಬರಿತೀವಿ. ಇವತ್ತು ನಾನು ನಾಯಿಗೆ ಬ್ರೆಡ್ ಹಾಕಿದೆ, ನಿಮ್ಮನೆ ನಾಯಿನೇ ಅದು. ಪಕ್ಕದ ಮಗುವಿನ ಕೈಯಲ್ಲಿ ಪಕ್ಕದ ಮಗುವಿಗೆ ಒಂದು ಐಸ್ ಕ್ರೀಮ್ ಕೊಡಿಸಿದೆ, ನಮ್ಮ ಮಗುವಿಗೆ ಕೊಡಿಸೋದನ್ನ ನೋಡ್ತಾ ಅದು ನಿಂತಿರ್ತದೆ, ಅದಕ್ಕೊಂದು ಕೊಡಿಸಿರ್ತೀವಿ. ಈ ಥರದ್ದೆಲ್ಲ ನಾವು ಬರಿತೀವಿ. ಇದರಲ್ಲಿ ಇವ್ರು ಬರೆದಿರೋ ವೈಯಕ್ತಿಕ ವಿಷಯಗಳು ಹೋದ್ರೆ ಗಾಬರಿ ಆಗ್ತೀರಿ. ಹಾಗಾದ್ರೆ ಇವ್ರಿಗೆ ಯಾರ ಸ್ಫೂರ್ತಿ ಅಂದರೆ Gandhiji. My experiments with truth ಅಂತಕ್ಕಂಥ ಗಾಂಧೀಜಿಯ ಪುಸ್ತಕವನ್ನು ಓದಿದ ಮೇಲೆ ಬೀಚಿಯವ್ರಿಗೆ ಅನಿಸ್ತು, ನನ್ನ ಬಯೋಗ್ರಫಿ, ನನ್ನ ಜೀವನ ಚರಿತ್ರೆಯನ್ನು ಬರಿಬೇಕು ನಾನು ಅಂದರೆ ಏನನ್ನೂ ಮುಚ್ಚಿಡಬಾರ್ದು, ಇಲ್ಲಿದ್ರೆ ಬರೀಲೇಬಾರದು. ಏನನ್ನೂ ಮುಚ್ಚಿಡದೆ ಬರೆದಿರ್ತಕ್ಕಂತಹ ಪುಸ್ತಕ ಇದು. ಇದನ್ನು ಓದಿದ್ರೆ ನೀವೇ ಗಾಬರಿ ಆಗ್ತೀರ. ಒಬ್ಬ ಮನುಷ್ಯ ಈ ಪರಿ ಔನ್ನತ್ಯಕ್ಕೆ ಏರಬಹುದೇ, ಈ ಪರಿ ಕೆಡಬಹುದೇ ಅಂತ, ಹ್ಯಾಕ್ ಕೆಟ್ಟೆ ಅಂತ ಬರೆದಿದ್ದಾರೆ. ಜೀವನದಲ್ಲಿ ನಿಜವಾದ ಗರತಿ ಯಾರು, ನಿಜವಾದ ವೇಶ್ಯೆ ಯಾರು, ವೇಶ್ಯರಲ್ಲಿ ಗರತಿಯರಿದ್ದಾರೆ, ಗರತಿಯರಲ್ಲಿ ವೇಶ್ಯರಿದ್ದಾರೆ ಅಂತ ಹೇಳ್ತಾರೆ ಇವರು. ಎಷ್ಟು ಎದೆಗಾರಿಕೆ ಬೇಕು. 60ರ ದಶಕದಲ್ಲಿ, ಈಗ ಕಾಮನ್ ಇಂಥವೆಲ್ಲ ಮಾತುಗಳು, 60ರ ದಶಕದಲ್ಲಿ ಕಾದಂಬರಿ ಬರೆದಾಗ ಬೀಚಿ ಕಾದಂಬರಿನ ಹೆಣ್ಮಕ್ಳು ಓದಬಾರ್ದು ಅಂತ ಸ್ಟ್ರೈಕ್ ಮಾಡಿದ್ರು. ಬೀಚಿ ಕಾದಂಬರಿ ಓದೋ ಹೆಣ್ಮಕ್ಳನ್ನ ಬೈತಿದ್ರು, ಏ ಬೀಚಿ ದೋತಿ ಅವ್ನು ಲಫಾಂಗ ಲಪೂಟ ಅಂತೆಲ್ಲ. ಅದಕ್ಕೆ ನಿಮ್ಮಲ್ಲಿ ಯಾರಾದರೂ ದಯವಿಟ್ಟು ತಗೊಂಡು ಓದ್ರಿ ಇದನ್ನು. ಹೆಣ್ಮಕ್ಳು ಖಂಡಿತ ಓದಬೇಕು, ಗಂಡಸರಂತೂ ಓದಲೇಬೇಕು. 350 ರೂಪಾಯಿ. ಇದಕ್ಕೆ ರಿಬೇಟ್ ತೋರಿಸೋ ಹಾಗಿಲ್ಲ, ಯಾಕಂದ್ರೆ ಇದು ನಂದಲ್ಲ, ಅದಕ್ಕೆ ನಾನು 30 ರೂಪಾಯಿ ರಿಬೇಟ್ ತೋರಿಸಿದ್ವಿ. ಈ ಎರಡೇ ಪುಸ್ತಕಗಳಿರೋದು. ಇದು ಹೊರಗಡೆ ಬಹಳ ಕಷ್ಟ ಸಿಗೋದು ನಿಮಗೆ. ಹುಬ್ಬಳ್ಳಿ ಧಾರವಾಡದಲ್ಲಿರೋರು ಸಿಗ್ಬೋದು, ಆದರೆ ತೀರಾ ಗ್ರಾಮೀಣ ಪ್ರದೇಶಗಳಿರೋರು ಸಿಗೋದಿಲ್ಲ ಈ ಪುಸ್ತಕ ಹೆಚ್ಚಾಗಿ. ಇದನ್ನು ಆಮೇಲೆ ಯಾರಿಗೆ ಬೇಕೋ ಅವ್ರು ತಗೊಳ್ಳಿ ಅಂತ ಹೇಳ್ತಾ, ಈಗ ಮಹಾಮನಿಯವರು ನಿಮ್ಮನ್ನ ಅತ್ಯಂತ ಕೌಟುಂಬಿಕ ಹಾಸ್ಯಗಳೊಂದಿಗೆ ರಂಜನೆ ಮಾಡಿದರು. ಇಂಗ್ಲೀಷ್ ಬಲ್ಲವರು ತುಂಬ ಇರೋದ್ರಿಂದ ಕಾಂಟ್ರಡಿಕ್ಟರಿ ವರ್ಡ್ಸ್ ಅಂತ ಇಂಗ್ಲೀಷಲ್ಲಿ ಏನು ಹೇಗೆ ಅಂದರೆ ಒಂದೆರಡು ಎಕ್ಸಾಂಪಲ್ ಕೊಡ್ತೀನಿ, ಇದು ಹಾಸ್ಯದಲ್ಲೇ ಬರ್ತದೆ. ಸ್ಮಾಲ್ ಕ್ರೌಡ್, ಇದು ಕಾಂಟ್ರಡಿಕ್ಟರಿ ವರ್ಡ್. ಕ್ರೌಡ್ ಅಂದ್ರೇನೆ ಅದು ಸ್ಮಾಲ್ ಇರಲ್ಲ. ಕಾಂಟ್ರಡಿಕ್ಟರಿ ವರ್ಡ್ಸ್ ಅಂತ ಕರೀತಾರಂತೆ ಇವಕ್ಕೆ. ಎ ಸ್ಮಾಲ್ ಕ್ರೌಡ್, ಕ್ರೌಡ್ ಇದ್ದಲ್ಲಿ ಸ್ಮಾಲ್ ಅನ್ನೋ ಶಬ್ದ ಸಿಗುತ್ತೆ. ಆ ಥರದ್ದು ಒಂದು 8-10 ಶಬ್ದಗಳಿದೆ, ಅದನ್ನ ನಿಮಗೆ ಹೇಳ್ತೀನಿ. ಏನು ಕ್ಲಿಯರ್ಲಿ ಮಿಸ್ಅಂಡರ್ಸ್ಟುಡ್ ಅಮ್ಮ, ಹೌದಾ? ಕ್ಲಿಯರ್ಲಿ ಮಿಸ್ಅಂಡರ್ಸ್ಟುಡ್ ಏನ್ ಹಿಂಗ ಅಂದ್ರೆ ಕ್ಲಿಯರ್ಲಿ ಬೇರೆ, ಮಿಸ್ಅಂಡರ್ಸ್ಟುಡ್ ಬೇರೆನಾ? ಮಿಸ್ಅಂಡರ್ಸ್ಟುಡ್ ಆಗಿದ್ದು ಕ್ಲಿಯರ್ ಹೇಗಾಗುತ್ತೆ? ಇದು ಕಾಂಟ್ರಾಡಿಕ್ಟರಿ ಅವರು. ಇನ್ನು ಮುಂದೆ ಕ್ಲಿಯರ್ ಹೇಳಲ್ಲ ನಾನು, ನೀವು ಅರ್ಥ ಮಾಡ್ಕೋಬೇಕು. ಎಕ್ಸಾಕ್ಟ್ ಎಸ್ಟಿಮೇಟ್ ಕೊಡಿ, ಅರ್ಥ ಆಯ್ತಲ್ಲ? ಎಸ್ಟಿಮೇಟ್ ಅಂದ್ರೆ ಎಕ್ಸಾಕ್ಟ್ ಇರಲ್ಲ, ಎಕ್ಸಾಕ್ಟ್ ಎಸ್ಟಿಮೇಟ್ ಏನು ಕೊಡೋದು? ಹಾಗೆ ಎ ಸ್ಮಾಲ್ ಕ್ರೌಡ್ ಹೇಳಿದೆ. Then ನಟರಿಗೆ ಹೇಳ್ತಿರ್ತಾರೆ ನಾಟಕದಲ್ಲಿ ಪಾರ್ಟ್ ಮಾಡೋರಿಗೆ, cinema, oh my god, act naturally man. Acting ಅನ್ನೋದೇ ನ್ಯಾಚುರಲ್ ಅಲ್ಲ, ಆ್ಯಕ್ಟ್ ನ್ಯಾಚುರಲಿ, ಆ್ಯಕ್ಟಿಂಗ್ ಅನ್ನು ನ್ಯಾಚುರಲಿ ಮಾಡುವಂತ ಅರ್ಥ. ಹಾಗೆ ಒಂದು ಯಾವುದೋ ವಸ್ತು ಕಳೆದಿರ್ತದೆ, ಸಿಕ್ಬಿಡ್ತದೆ, ಫೌಂಡ್ ಮಿಸ್ಸಿಂಗ್ ಅಂತ ಎರಡು ಬಂತು. ಹಾಗೆ fully empty, hall fully empty ಅಂತ. ಮಿಸ್ಸಸ್ ಯಾಕೆ ಬಂದಿಲ್ಲ ಇಲ್ಲಿಗೆ? ಇಲ್ಲ, she is little bit pregnant ಅಂತ. ಪ್ರೆಗ್ನೆಂಟ್ ಅಂದ್ರೆ ಆಗೋದು, ಅದು ಲಿಟ್ಲ್ ಬಿಟ್ ಏನು? ಇನ್ನು ಕೊನೆಯದು ವಾಕ್ಯನೇ ಇದೆ, ಅದು ಏನು? Temporarily full time employee in permanently unaided college. ಇದು ಸ್ವಲ್ಪ ನಿಧಾನ ಅರ್ಥ ಮಾಡ್ಕೊಳ್ಳಿ. Temporarily full time employee in permanently unaided college. ಅವನ ಗತಿ ಏನಾಗಿರಬೇಡ, ದೇವರೇ ಬಲ್ಲ. ಹೀಗೆ ಇಂಥ ಶಬ್ದಗಳನ್ನು ನಾವು ಬೀಚಿಯವರ ಕೃತಿಗಳಲ್ಲಿ 60ರ ದಶಕದಲ್ಲೇ ನೋಡಿದ್ವಿ. ಯಾಕಂದ್ರೆ ಬೀಚಿ ಇಂಗ್ಲೀಷಿಂದ ಓದಿ ಕನ್ನಡದಲ್ಲಿ ಬರೆದ್ರು. ಈಗ ನಾನಿವತ್ತು ಏನು ಹೇಳಬೇಕು ಅಂತ ಸಮಸ್ಯೆ ಬಂದಾಗ, ನಾನು ಡಾಕ್ಟ್ರುಗಳೇ ಇರೋದ್ರಿಂದ ಹೊರಗಡೆ ಡಾಕ್ಟ್ರನ್ನ ಟೀಕಿಸ್ತೀನಿ ಅಂತಲ್ಲ, ನಾನು ಡಾಕ್ಟ್ರ್ ಬಗ್ಗೆ ಜನ ಜೋಕ್ ಮಾಡ್ತೀನಿ. ನೀವೆಲ್ಲ ಎಲ್ಲ ಡಾಕ್ಟ್ರಿಗೆ ತೋರಿಸಿ ಬಂದಂಥವ್ರು. ಡಾಕ್ಟ್ರುಗಳದೊಂದು ವೈಶಿಷ್ಟ್ಯ ಏನು ಅಂದರೆ, ಅವರು ತಮಗೇನೇ ರೋಗ ಇದ್ದರೂ ನಿಮ್ಮ ರೋಗ ವಾಸಿ ಮಾಡ್ತಾರೆ. ಎಷ್ಟೋ ಸಾರಿ ಡಾಕ್ಟ್ರುಗಳು ನೀವು ತೋರಿಸ್ಕೊಳಕ್ಕೆ ಹೋದಾಗ ಅವರೊಂದು ಕ್ಯಾಪ್ಸೂಲ್ ಬಾಯಲ್ಲಿ ಹಾಕೊಂಡು ಆಮೇಲೆ ಏನಾಗಿದೆ ನಿನಗೆ ಅಂತ ಕೇಳುವಂಥ ಉದಾಹರಣೆಗಳು ಇದೆ, ಹೌದಾ? ಎಷ್ಟೋ ಸಾರಿ ಕೆಲವು ಅಸ್ತಮ ಇರೋ ಪೇಷಂಟ್ಗಳು ಒಳಗಡೆ ಹಿಂಗೆ ಖುಷ್ ಪಂಕ್ ಮಾಡ್ಕೊಂಡು ಅವನ್ನ ಬೀಟಿಂಗ್ ಟೆಸ್ಟ್ ಮಾಡ್ತಾರೆ. ಅವರು ಮನುಷ್ಯರೇ, ವೃತ್ತಿಗಾಗಿ ಅಥವಾ ಬದುಕೋದಕ್ಕಾಗಿ ಆ ವೃತ್ತಿ ಮಾಡ್ತಿರ್ತಾರೆ. ಸರಳಾ ದೇಶಪಾಂಡೆ ಅಂತ ಒಬ್ಬ ಡಾಕ್ಟ್ರ್ ಇದ್ಲು. ಗಂಡ ಪಕ್ಕದ ಡಾಕ್ಟ್ರು, ಅಂದರೆ ಪಕ್ಕದ ಕ್ಲಿನಿಕ್ಗೆ ಅವಂದು ಒಂದೇ ಅಪಾರ್ಟ್ಮೆಂಟಲ್ಲಿ ಇಬ್ಬರು ಅಕ್ಕಪಕ್ಕ ಇದ್ರು. ಅವನಿಗೆ ಗಂಡಸರು ಹೋಗ್ತಾರೆ, ಹೆಣ್ಮಕ್ಳು ಬರ್ತಾಯಿದ್ರು. ಒಬ್ಬ ವ್ಯಕ್ತಿ ಬರ್ತಿದ್ದ, ಅವ್ರ ಮುಂದೆ ಕೂರ್ತಿದ್ದ, ಬರೀ ಅವ್ರು ನೋಡೋದು ಹಿಂಗೆ, ಏನಾಗಿದೆ ನಿಮಗೆ? ಮಾತಿಲ್ಲ. ಏನು ತೋರಿಸ್ಕೊತೀರಾ, ಯಾಕೆ ಬಂದಿದ್ದೀರಾ? ಇಲ್ಲ, ಹುಚ್ಚ ಇರ್ಬೇಕು ಪಾಪ, ಹೋಗ್ಲಿ ಬಿಡೊಂದು ಸ್ವಲ್ಪ ಆ ಕಡೆ ಸರಿ ನೆಕ್ಸ್ಟ್ ಅಂತ ಕರೀತಿದ್ಲು. ದಿನ ಹಿಂಗೆ ಅವ್ನು ಬರೋದು, ಕೂಡೋದು, ಅವ್ನು ಸರ್ಸೋದು, ಬಂದವರೆಲ್ಲ ನೋಡೋದು. 4 ದಿನ ಹೀಗೆ ಬರೀ ಅವ್ರು ನೋಡೋದು. ಅದು ಕಡೆಗೆ ತಲೆ ಕೆಟ್ಟಾಕಿ ಪಕ್ಕದಲ್ಲೇ ಗಂಡ ಇದ್ದಲ್ಲ, ಹೋಗಿ ಈಗ ಸಹ ಹೀಗೆ ನೋಡಿ ಡಾಕ್ಟ್ರೆ, ಯಾರೊಬ್ಬ ಬಂದು ಬಂದು ದಿನಾನ ಕೂತ್ ನಾನು ನೋಡ್ತಾನೆ, ಏನೂ ತೋರಿಸ್ಕೊಳ್ಳಲ್ಲ, ಅವನೇನು ಹುಚ್ಚನೋ ಬೆಪ್ಪನೋ ಶಿವಲೀಲಿಯೋ ಗೊತ್ತಿಲ್ಲ, ದಯವಿಟ್ಟು ಅವ್ನಿಗೆ ಏನಾದರೂ ಮಾಡ್ಬನ್ನಿ ನೀವು. ಬಂದು ಅವ್ನ ಭುಜ ತಟ್ಟು, ಏನೋ ಬಡ್ಡಿ ಮಗನೇ, ದಿನ ಬಂದು ಕೂತ್ ನೋಡಿ ನೋಡಿ ಹೋಗ್ತಿ, ಏನು ತಿಳ್ಕೊಂಡೆ ನಾನು ಹೆಂಡ್ತಿನ, ಬಿಡ್ರಿ ಕೈನ, ನೀವು ಬೋರ್ಡಲ್ಲಿ ಏನು ಬರ್ಸಿದಿರೋ ಆ ಥರ ಮಾಡ್ತಿದ್ದೀನಿ ನಾನು ಅಂದ. ಬೋರ್ಡಲ್ಲಿ ಬರ್ಸಿದೀವ ನಾವು? ಹೌದು, ಎಲ್ಲಿ ತೋರಿಸ್ಬಾ. ಹೊರಗಡೆ ಬಂದು ನೋಡ್ತಾರೆ, doctor Sarala Deshpande MBBS MD, ನೋಡುವ ಸಮಯ 9 ರಿಂದ 1.
ಸೀನಿಯರ್ ಮೋಸ್ಟ್ ಡಾಕ್ಟ್ರು, ಟ್ರೀಟ್ಮೆಂಟ್ ಎಲ್ಲ ಆಯಿತು, ಡಿಸ್ಚಾರ್ಜ್ ಆದ, ಮೇನ್ ಗೇಟ್ ದಾಟಿ ಹೊರಗಡೆ ಹೋಗ್ತಿದ್ದಾಗೆ ದಬಾರ್ ಅಂತ ಬಿದ್ದು ಸತ್ತೋಗ್ಬಿಟ್ಟ. ಅಲ್ಲ ಅಯ್ಯೋ ಕಂಪೌಂಡ್ರು, ಸ್ಟಾಫು, ನರ್ಸು ಎಲ್ಲ ಬಂದು ಅಯ್ಯೋ ಸಾರ್ ಏನು ಸಾರ್ ಕೆಟ್ಟ ಹೆಸರು ಬರುತ್ತೆ, ಎಲ್ಲ ಟಿವಿಯವರೆಲ್ಲ ಬರ್ತಾರೆ, ಏನು ಮಾಡ್ಬೇಕು ಸರ್, ತುಂಬ ಕಷ್ಟ. ಸೀನಿಯರ್ ಮೋಸ್ಟ್ ಡಾಕ್ಟರ್ ಎಕ್ಸ್ಪೀರಿಯನ್ಸ್ ಹೇಳ್ದ, ಗಾಬರಿ ಆಗಬೇಡಿ, ಅವನ ತಲೆನ ಈ ಕಡೆ ತಿರುಗಿಸಿ ಸಾಕು, ಏನಿಲ್ಲ. ಅವನು ಹೊರಗೆ ಹೋಗ್ತಾ ಡಿಸ್ಚಾರ್ಜ್ ಆಗಿ ಸಾಯ್ಲಿಲ್ಲ, ಒಳಗೆ ಬರ್ತದ ಬಾಗಲ್ದಲ್ಲೇ ಬಿದ್ದು ಸತ್ತ. ನೋಡಿ ತಲೆ ಈ ಕಡೆ ಇದೆ. ಆಮೇಲೆ ನಮ್ಮ ಹಳ್ಳಿ ಕಡೆ ಭಾಳ ಕಷ್ಟ ರೀ. ಏ ಡಾಕ್ಟ್ರ್ ಭಾಳ ಶಾಣೆ ಅದಾರಪ್ಪ, ನೋಡಿಲ್ಲೇ ಅಡ್ಮಿಟ್ ಆಗ 10 ದಿವಸ ಇಲ್ಲಿರೋ ನೋಡ, ಡಾಕ್ಟ್ರೇ ಹೇಳ್ತಾರೆ ನೋಡು, 10 ದಿವಸ ಇರು, ಯಾರೋ ಎತ್ಕೊಂಡ್ ಬಂದಿರ್ತಾರೆ ಅವನು, ಸಯಾಟಿಕ್ ಆಗಿ ನನ್ನ ಆಗಿತ್ತಲ್ಲ ಹಾಗೆ ನಾನು ಎತ್ಕೊಂಡೆ ಬಂದಿದ್ರಿ ಇಲ್ಲಿಗೆ, ಹಂಗೆ ಬಂದಿದ್ರು. ನೀನು ಎತ್ಕೊಂಡ್ ಬಂದಾರ 10 ಜನ, ಹೋಗುವಾಗ ನೀನು ನಡ್ಕೊಂತ ಹೋಗ್ತೀವಿ ಅಂದ್ಬಿಟ್ರು. 10 ಜನ ನೀನು ಎತ್ಕೊಂಡ್ ಬಂದಾರ, ನೀನು ನಡ್ಕೊಂತ ಹೋಗ್ತೀವಿ ಅಂದಾಗ ಅವ ಏನು ಅನ್ಬೇಕ್ರಿ, ಅಂದ್ರೆ ಬಸ್ ಚಾರ್ಜ್ಗೆ ರೊಕ್ಕ ಇಲ್ದಂಗೆ ಮಾಡ್ತೀರನ್ರಿ ನೀವು. ಆಮೇಲೆ ಕ್ಲಿಯರ್ ಹೇಳ್ಬೇಕು ನೀವು ಹೆಗಡೆಯವ್ರ ಮುಂದೆ, ನನ್ಗೆ ಏನಾಗ್ತದೆ ಮುಚ್ಚಿಡಬಾರ್ದು. ವೈದ್ಯರ ಮುಂದೆ ಕೆಲವು ಇದೆ ನೋಡ್ರಿ, ವೈದ್ಯರ ಮುಂದೆ, ಪಂಡಿತರ ಮುಂದೆ, ಜ್ಯೋತಿಷ್ಯರ ಮುಂದೆ, ನಮಗಿಂತ ಹಿರಿಯರ ಮುಂದೆ, ಗುರುಗಳ ಮುಂದೆ ಏನನ್ನು ಮುಚ್ಚಿಡಬಾರ್ದು ಅಂತ. ಹೌದಾ? ಈ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಬೋರ್ಡ್ ಇರ್ತಕ್ಕಂಥ ಏನು ಬರೀ ಗಲಾಟೆ ರೀ. ನರ್ಸ್ಗಳು ಎಷ್ಟು ಚೆನ್ನಾಗಿರ್ತಾರೆ ಅಂದರೆ ನಾವು ನೋಡ್ತಿರ್ತೀವಾಗಲೇ ಅವ್ರು ನಮ್ಮನ್ನು ನೋಡಲ್ಲ. ನಮ್ದು ಅದೇ ಕೆಲಸ, ಅವ್ರನ್ನೇ ನೋಡೋದು. ಅವ್ರು ಬರೀ ಫಾರ್ಮ್ ತುಂಬೋದಷ್ಟೇ. ಇಲ್ಲಿ ಬಂದ ತಕ್ಷಣ ಯಾರಾದ್ರೂ ಫಾರ್ಮ್ ತುಂಬಿದ್ರೆ ನಿಮಗೆ, ಅವ್ರು ನಿಮ್ಮನ್ನು ನೋಡಲ್ಲ. ಹೆಸರು ನೀವು ಅವ್ರನ್ನೇ ನೋಡ್ತಿರ್ತೀರಿ. ಹಾಂ ಹಾಂ ಮೇಡಮ್, ನನ್ನ ಹೆಸರು ಗುರುಸಿದ್ದಪ್ಪ. ಹಾಂ ಓಕೆ ಓಕೆ. ಹಾಂ ವಯಸ್ಸು, ಹಾಂ ಲಿಂಗ. ನೋಡಿ ಗುರುಸಿದ್ದಪ್ಪ ಅಂತ ಹೆಸರು ಹೇಳಿದ್ದಾನೆ, ಲಿಂಗ ಅಂತ ಕೇಳ್ತಾರೆ. ಅವನೇನು ಮಾಡೋಕು, ಕೊಳ್ಳಾಗೈತ್ರಿ ಅಂದ. ಹೌದು, ವೀರಶೈವ ಪಾಪ ಇದನ್ನ ಹಾಕೊಂಡ ನೋಡ ಲಿಂಗ ಕಡ. ಹೀಗೆ ಎಲ್ಲ ಬಂದು ಹೆಸರು ಬರಿತಾ ನೋಡಿದ್ರ ಹೆಸರೇನಪ್ಪ ಎಲ್ಲ ಬರೆದ್ರು. ಆಮೇಲೆ ಏನ್ ಪ್ರಾಬ್ಲಮ್ಮು ಅಂದ್ಬಿಟ್ಲು. ಕಲ್ಲು ಅಂದ ಅವನು. ಮುಗೀತು. ಹಾಸ್ಪಿಟ್ಲ್ ಪ್ರಿಮೈಸಸ್ ಒಳಗೆ ಬಂದು ನೀವು ಕಲ್ಲು ಅಂದ್ರೆ ಅವ್ರಿಗೆ ಬೇರೆ ಕಲ್ಲು ಜಗತ್ತಿನಲ್ಲಿ ಎಲ್ಲೂ ಸಿಗಲ್ಲ, ಅವು ಕಿಡ್ನಿಲಿರೋ ಕಲ್ಲುಗಳು ಮಾತ್ರ. ಆಯ್ತು, ಕಿಡ್ನಿಲಿ ಕಲ್ಲಿದೆ ಅಂತ ಡಯಾಗ್ನೋಸ್ ಮಾಡಿದ್ಲು. ಮಧ್ಯಾಹ್ನ 3 ಗಂಟೆಗೆ ಆಪರೇಷನ್ ಅಂತ ಹೇಳಿ ಅವನ ಕೈಯಲ್ಲಿ ಏನೇನೋ ಕೊಟ್ಲು, ಕೂರಿಸ್ಬಿಟ್ಲು. 3 ಗಂಟೆ ಅಷ್ಟೊತ್ತಿಗೆ ಅವ್ರ ಹೆಂಡತಿ ಮಕ್ಕಳು ಅಳ್ತಾ ಬಂದರು. ಇವನು ಒಳಗಡೆ ಸ್ಟ್ರೆಚರಲ್ಲಿ ಒಳಗಡೆ ಕರ್ಕೊಂಡು ಹೋದ್ರು. ಹಸಿರು ಕರ್ಟನ್ ಹಾಕಿದ್ರು, ರೆಡ್ ಲೈಟ್ ಹತ್ತು, ಡಾಕ್ಟ್ರುಗಳು ಎಲ್ಲ ಗ್ಲೌಸ್ ಗ್ಯೂಸ್ ಎಲ್ಲ ಹಾಕ್ಕೊಂಬಂದು, ಹಾ ಎಲ್ಲಿ ಕಲ್ಲು ಅಂದರು. ಅವಾಗ ಅವನ ಹಿಂದೆ ಲಾರ್ಯಾಗದವ್ರಿ ಅಂದ. ಕಂಪೌಂಡ್ ಕಟ್ಸಕತ್ತಾರ ಡಾಕ್ಟ್ರು. ಅವ್ ಕಲ್ ತಂದಾನೆ, ಈಕಿ ಮುಂದೆ ಕಲ್ಲು ಅಂದ, ಈಕಿ ಕಿಡ್ನಿ ಸ್ಟೋನು. ಅದಕ್ಕೆ ಆಸ್ಪತ್ರೆ ಒಳಗೆ ಕಲ್ಲು ಅಂತ ಅಷ್ಟೇ ಅನ್ಬಾರ್ದು, ಕಿಡ್ನಿ ಕಲ್ಲು ಬೇರೆ, ಬೇರೆ ಕಲ್ಲು ಬೇರೆ. ಅವ ಪಾಪ ಲಾರ್ಯಾಗ ಕಲ್ ತಂದವ, ಲಾರ್ಯಾಗ ಅದಾವ ಬಳ್ಕೊಳ್ರಿ ನೀವು ಅಂದ. ಅದಕ್ಕೆ ಕ್ಲಿಯರ್ ಮಾತಾಡೋದನ್ನ ಕಲಿಬೇಕು. ನರ್ಸ್ಗಳಾಯ್ತು, ಡಾಕ್ಟರ್ಗಳಾಯ್ತು, ಅವ್ರ ಜೊತೆ ಸಂವಹನ ಮಾಡಬೇಕು, ಕಣ್ಣು ಕಣ್ಣುಗಳು ಮಾತಾಡಬೇಕು, ಮುಖ ಮುಖ ಮಾತಾಡಬೇಕು. ನಮ್ಮಲ್ಲಿ ಮಾತೇ ಇಲ್ಲ. ದೊಡ್ಡ ದೊಡ್ಡ ಆಸ್ಪತ್ರೆ, ನಾನು ಬೆಂಗಳೂರಲ್ಲಿ ತುಂಬ ಹೋದಿನಿ, ನೋಡೋದೇ ಇಲ್ಲ ರೀ. ತುಂಬ ಒಳಗಡೆ ನೋಡಿ ಏನಾಗ್ತಿದೆ. ಮೊದಲು ಸೆಕ್ರೆಟರಿ ಒಂದು ಫಾರ್ಮ್ ರೆಡಿ ಮಾಡಿ ಕೊಡ್ತಾಳೆ, ಫೈಲ್ ರೆಡಿ ಮಾಡಿ ಕೊಡ್ತಾಳೆ, ಅದನ್ನು ಓದಿ ಅವನು ಕರೀತಾರಾಗಲಿ ಅವನ ಜೊತೆ ಮಾತಿಲ್ಲ. ಹಳೇ ಡಾಕ್ಟ್ರುಗಳನ್ನ ನಮಗೆ ಜ್ಞಾಪಿಸ್ಕೊಳ್ರಿ ನೀವು, ಎಷ್ಟು ಚೆನ್ನಾಗಿದ್ದೀರಿ. ನಮ್ಮೂರಲ್ಲಿ ಡಾಕ್ಟರ್ ರಾಮರಾವ್ ಅಂತಿದ್ರು, ಕೈ ಹಿಡಿದು ನೋಡ್ತಿದ್ರು, ಆಧಾರ ಹಚ್ತಿದ್ರು ಅವ್ನಿಗೇನೋ. ಅವ್ನ ಕ್ಷೇಮ ಸಮಾಚಾರ, ಏ ಹೋದ ಸಲ ಬಂದಂಗಿದ್ದ ನಿಮ್ಮಪ್ಪ ಹೆಂಗದಾನ, ನಿಮ್ಮಪ್ಪನ ಮದುವೆ ಯಾವಾಗ ಆತು ಅಂತ ಮಗನ ಕೇಳ್ತಿದ್ರು. ಸುಮ್ಮನೆ ಅವ್ನು ನಗಿಸ್ಬೇಕು ಅಂತ. ಎಷ್ಟು ತಮಾಷೆಯಾಗಿ ಅಂದರೆ, ರೋಗಿಗೆ ಜಾಣ ವೈದ್ಯನ ರೋಗಿ ವೈದ್ಯನ ಮಾತುಗಳಿಂದಲೇ ಅರ್ಧ ರೋಗ ವಾಸಿ ಮಾಡ್ತಾನಂತ್ರಿ. ನಾನಿದ್ದೀನಿ ನೀನು ಅಂತಂದು ಹೇಳೋದೇ ಬೇಡ. ಆದಪ್ಪ ನೀ ಏನು ಚಿಂತೆ ಮಾಡಬೇಡ, ನಾನು ಇದೀನಿ, ನೀನು ಕಳಿಸ್ಬೇಕೋ ಉಳಿಸ್ಕೋಬೇಕೋ ದೇವ್ರಿಗೆ ಗೊತ್ತೈತೆ ಅಂದ್ಬಿಟ್ರೆ ಏನು ಮಾಡ್ಬೇಕು? ಹೌದಾ? ಹಾಗೆ ಅವನ ಆತ್ಮೀಯ, ಓ ಭಾವ ಎಷ್ಟು ದಿವಸದಿಂದ ಬಂದು ಹೇಗಿದ್ದು ಹೆಂಗಿದ್ದು ಹೆಂಗಾಗಿ ಅಲ್ಲೋ, ಏ ಅಂಥದ್ದು ಏನಾಗೈತೋ, ಯಾಕೆ ಮನಸ್ಸಿಗೆ ಇಸ್ಕೊಂಡು ಈ ಥರ ಎಲ್ಲ ಮಾತಾಡುವಂಥ ವೈದ್ಯರುಗಳಿಗೆ ಕಾಣಿಸೋದೇ ಇಲ್ಲ. ಈಗ ಏನಿದ್ರು ಬರೆಯೋದು ಕೊಡೋದು. ಮೆಡಿಕಲ್ ಶಾಪ್ ಅಂತೂ ಅದ್ಭುತ ರೀ. ಅದ್ರಾಗ ನಮ್ಮ ಡಾಕ್ಟ್ರ್ ಚೆನ್ನಾಗಿ ಬರೀತಾರೆ, ಯಾಕಂದ್ರೆ ಇಲ್ಲೇ ಔಷಧ ಸಿಗ್ತಾವ, ಪ್ರಾಬ್ಲಮ್ ಅವ್ರ ಅರ್ಥ ಆಗ್ತದೆ. ನೀವು MBBS MD ಡಾಕ್ಟ್ರುಗಳು ಬ್ರಹ್ಮಲಿಪಿ ಡಾಕ್ಟ್ರದು, ಅದು ಹೆಂಗೆ ಅವ್ರು ರ್ಯಾಂಕ್ ಬಂದಾರೋ, ಗೋಲ್ಡ್ ಮೆಡಲ್ ನಮ್ಗೆ ಶುದ್ಧ ಬರೋಕ್ಕೆ 10 ಮಾರ್ಕ್ಸ್ ಅಂತ ಇರ್ತಾವೆ. ಡಾಕ್ಟ್ರಿಗೆ ಅವೂ ಇಲ್ಲ ಅನ್ನಿಸ್ತದೆ ನನಗೆ. ಆದರೂ ರ್ಯಾಂಕ್ ಗೋಲ್ಡ್ ಮೆಡಲಿಸ್ಟ್ 9 ಗೋಲ್ಡ್ ಮೆಡಲ್ ಡಾಕ್ಟ್ರು ಒಂದು ಅಕ್ಷರ ತಿಳಿ ಎಮ್ ಅಂತ ಬರ್ದಂದ್ರೆ ಮುಂದಿಂದೇನು ಮಂಗ್ಯಾನ ಮಗನೇನೋ ಮಳ್ಳನ ಮಗನೋ ಮೂಢನೋ ಮೂರ್ಖನೋ ಗೊತ್ತಾಗಲ್ಲ. ಟಿ ಅಂತ ಬರ್ದು ಅಂದ್ರೆ ಅದೇನು ಟೆಟ್ರಾಮೈಸಿನೋ ನೀನು ತಿಕ್ಕಲ್ ಮಗನೋ, ಒಂದೇ ಸ್ಟಾರ್ಟಿಂಗ್ ಅಲ್ಫಾಬೆಟ್ ಮಾತ್ರ ಹೊರತು ಮುಂದೆಲ್ಲ ಏನವು ರೇಖೆಗಳು, ಅಂತ ರೇಖೆಗಳು, ಇದು ಹಾರ್ಟಿಂದ ಇರ್ತಲ್ಲ ಹಂಗೆ ECG report ರೇಖೆಗಳಿದ್ದಂಗೆ ಆ ಥರ ಬರೆದು ಹಿಂದೆ ಮುಂದೆ ಎಲ್ಲ ಕೊಟ್ಟದ. ಅವನು ಹೋಗಿ ಎಲ್ಲ ಅಂಗಡಿಯಾಗ ಕೇಳಿದೀನಿ ರೀ, ಏನೇನೂ ಸಿಗ್ಲಿಲ್ಲ, ಎಲ್ಲಿ ಏನೂ ಸಿಗ್ಲಿಲ್ಲ. ಸಾಯಂಕಾಲ ಬಂದ, ಸರ್ ನೀವು ಮ್ಯಾಲೆ ಬರೆದಿಲ್ರಿ 3 ಗುಳಿಗೆ ಸಿಕ್ಕುರಿ, ಹಿಂದೆ ಬರೆದು ಸಿಗ್ಲಿಲ್ರಿ ಅಂದವು. ಯಪ್ಪಾ, ಹಿಂದೆ ಬರೆದಿಲ್ಲಲೇ ಹುಚ್ಚ, ಪೆನ್ ಮೂಡಬಾರ್ದಂತ ಗೀಚಿನ ನಾನು. ಅವ ಅವನು ಗೀಚಿರಿ ನೋಡ್ರಿ, ಅವ ಸಿರ್ಸ್ಯಾಗ ಸಿಟ್ಯಾಗ ಹೋಗಿನಿ ನಾಡ್ದ ಹುಬ್ಬಳ್ಳಿಯಿಂದ ತರಿಸ್ಕೊಡ್ತೀನಿ ಅಂದ್ ನೋಡ್ರಿ. ಅವ ಗೀಚಿದ್ದಂತ ಇದ್ವಿ ತರಿಸ್ಕೊಡ್ತಂತ. ಹಂಗೆ ಸ್ನೇಹಿತರೆ, ಹಾಸ್ಯಕ್ಕೆ ಎಷ್ಟೆಷ್ಟು ಉದಾಹರಣೆಗಳಿದೆ ನಮ್ಮ ಹತ್ರ ಅಂದ್ರೆ, ಇಲ್ಲಿ ಡಾಕ್ಟ್ರಿಗೆ ಏನಂತೀರಿ, ಧನ್ವಂತರಿ, ಇವರೆಲ್ಲ ಧನ್ವಂತರಿ ಅಂತಾರೆ, ಹೌದಾ? ಐ ಡಾಕ್ಟ್ರಿಗೆ ಹಂಗಂದ್ರ MBBS ಡಾಕ್ಟ್ರಿಗೆ ಧನ್ವಂತರಿ, I ಡಾಕ್ಟ್ರಿಗೆ ಕಣ್ವಂತರಿ.
ಹಲ್ಲು ಡಾಕ್ಟ್ರಿಗೆ ಹಲ್ ಕಟ್ರಿ, ಹಿಂಗೆ ಮಾಡಕ್ ಸಾಧ್ಯನಾ? ಹೀಗೆ ಜೀವನದಲ್ಲಿ ಹಾಸ್ಯಕ್ಕೆ ಇಂಥದೇ ಅವಸ್ಥೆ. ಡಾಕ್ಟ್ರಿಂದ ಮೊದಲು ಮಾಡಿ, ಕೂಲಿಕಾರರಿಂದ ಮೊದಲು ಮಾಡಿ, ಬಡವ ಶ್ರೀಮಂತಿಂದ ಹಾಸ್ಯಕ್ಕೆ ಎಲ್ಲರೂ ಹಾಸ್ಯಕ್ಕೊಳಪಡ್ತಾರೆ. ನಗಬೇಕಾಗಲಿ, ಹೊರಗೆ ಹಚ್ಚಬಾರ್ದು. ಹಾಗೆ ಒಂದಾನೊಂದು ಕಾಲದಲ್ಲಿ ನಮ್ದೆಲ್ಲ ನಿಜಾಮರ ಆಡಳಿತ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ. ಎಂಥ ಡಾಕ್ಟರ್ ಆಶ್ಚರ್ಯ ಆಗುತ್ತೆ ನಮಗೆ. ನಡೆದ ಘಟನೆ ಅಂತಿದ್ರು ನಮ್ಮ ತಾತ ಹೇಳ್ತಿದ್ರು ಈ ಘಟನೆನ. ಬರೀ ನಾಡಿ ಮೇಲೆ, ಬೇರೆ ಸ್ಟೆಥಾಸ್ಕೋಪ್ ಇಲ್ಲ, ಎಕ್ಸ್ರೇ ಇಲ್ಲ. ಈಗೇನ್ರಿ ಸುಮ್ಮನೆ ಎಕ್ಸ್ರೇ, ಸುಮ್ಮನೆ. ಈಗ ನಮ್ಮ ಕಾಲಕ್ಕೆ ಎಕ್ಸ್ರೇ ಬಂದಾಗ ಸುಮ್ಮನೆ ತೆಗಿತೀರಿ ಡಾಕ್ಟ್ರು. ಯಾರೇ ಬರಲಿ ಶರ್ಟ್ ಬಿಚ್ಕೊಂಡೇ ಒಳಗೆ ಬರ್ಬೇಕು, ಎಕ್ಸ್ರೇ ತೆಗ್ಸ್ಕೊಂಬ. ಇಲ್ರಿ ಸುಮ್ಮನೆ ಒಣಕ್ಕೆ ಒಣ TV ಇರ್ಬೋದು, ತೆಗ್ಸ್ಕೊಂಬ. ಸುಮ್ಮನೆ ರೀ ಬಂದವ್ರಿಗೆಲ್ಲ ಎಕ್ಸ್ರೇ, ಫಸ್ಟ್ ಎಕ್ಸ್ರೇಗೆ ಹೋಗ್ಬಿಡ್ತಾರೆ ಭಾಳ ಜನ. ಅಂಗಿ ಬಿಚ್ಕೊಂಡು ಹೆಗಲ ಮೇಲೆ ಕೆಡ ಬಂದ್ಬಿಡ್ತಿದ್ರು. ಏನಾಗೈತೋ, ನೆಗಡಿ ಆಗೈತಪ್ಪ, ಮತ್ತೆ ಎಕ್ಸ್ರೇ ತೆಗ್ಸಮ್ಮ ಅಂತಾನೆ, ಯಾಕೆ ಬೇಕು ತೆಗೆದ್ಬಿಡು ಮಾರಾಯ. ಮತ್ತೆ ಅಲ್ಲಿ ಹೋಗಿ ಹೊರಗೆ ಬಂದು ಮತ್ತೆ ಮೊದ್ಲಿಂದ ಎಲ್ಲಿ ಕ್ಯೂನೇ ನಿಂದಿರಲ್ಲ ನಾನು, ತೆಗ್ಸ್ಕೊಂಡೇ ಬರ್ಬೇಕು. ಒಂದ್ಸಲ ಹಿಂಗೆ 30-40 ಪೇಷಂಟ್ ಎಕ್ಸ್ರೇ ಪೇಷಂಟಲ್ಲಿ ನೋಡಿ ಲಾಸ್ಟ್ ಪೇಷಂಟಿಗೆ ಗೋಣೆ ಎತ್ತಿ ನೋಡ್ತಾನೆ ಡಾಕ್ಟ್ರು. ಬಂದವನು ಬೇರೆ ಯಾರಲ್ಲ, ಅವ್ರ ಅಣ್ಣನ ಮಗನೇ. ಅವನು ಬರೀ ಮೇಲೆ ನಿಂತಾನ್ರಿ. ಏನ್ ಲೇ ಮಾಂತೇಶ, ಏನ್ ನಿಂದೆ? ಏನ್ ಮಾಡ್ಲೋ ಮಾರಾಯ, ನೀನು ರಿಸೆಪ್ಷನ್ ನಿನಗೆ ಲಗ್ನ ಪತ್ರ ಕೊಡ್ಬೇಕಂತ ನಾ ಬಂದೀನಿ, ಎಲ್ಲೆಲ್ಲೇ ಒಳಗೆ ಬಿಡ್ಲದ, ಎಕ್ಸ್ರೇ ತೆಗೆದು ಕಳಿಸ್ಯಾಳ ಅಂದ. ಅಂಗಿ ಆತನ ಮುಂದೆ ಹಾಕೊಂಡು ಲಗ್ನ ಪತ್ರ ಅವಾಗ ಹೊರಗೆ ಬಂದ. <laughs>